ಬರ್ರಿ ಬರ್ರಿ, ಒಂದು ನಾಲ್ಕು ಸರ್.
ಇಪ್ಪತ್ತೇಳು ವರ್ಷ ಆತ. ಇದು ಇಪ್ಪತ್ತೇಳನೇ ವರ್ಷ. ಪ್ರತಿ ಸಲ ನಾವು ಮಹಾಶಿವರಾತ್ರಿ ಇದು ಹಬ್ಬ ಆಚರಿಸ್ತೀವಿ ರೀ. ಮತ್ತು ಪ್ರತಿ ಸಲ ನಾವು ಮಹಾಪ್ರಸಾದನೂ ಇಡ್ತೀವಿ. ಈ ಮಹಾಪ್ರಸಾದದಾಗ ಐದು ಆರು ಸಾವಿರ ಮಂದಿ ಭಕ್ತರು ಪ್ರಸಾದ ಲಾಭ ತಗೋತಾರೆ. ಮತ್ತು ಮಹಿಳೆಯರು ಮತ್ತು ಪುರುಷರು ದೊಡ್ಡ ಸ ಸಂಖ್ಯೆಯಲ್ಲಿ ಇಲ್ಲಿ ಮಹಾಪ್ರಸಾದಕ್ಕೆ ಬರ್ತಾರೆ. ನಿನ್ನೆ ಮಹಾಶಿವರಾತ್ರಿ ನಿಮಿತ್ತ ನಾವು ಲಘು ರುದ್ರಾಭಿಷೇಕ ಮತ್ತು ಶಿವ ಪಂಚಾಯತನ ಹೋಮ ಈ ಥರದ ಆಯೋಜನೆ ಮಾಡಿದ್ವು.
ಮೇಡಮ್,
ಭಕ್ತಾದಿ ಅವ್ರದ್ದು ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ಭಕ್ತರು ನಾವು ಯಾವುದೂ ಕರೆ ಕೊಟ್ಟಿಲ್ಲ ಅಂದರೆ ಇಲ್ಲೇ ಬರ್ತಾರು, ಪ- ಪ್ರಸಾದ ಲಾಭ ತಗೋತಾರು ಮತ್ತು ದರ್ಶನದ ಲಾಭ ತಗೋತಾರು. ಹೋಮ್ ಹವನ, ರುದ್ರಾಭಿಷೇಕ ಅದ್ರ ಸಲುವಾಗಿ ಬರ್ತಾರು.
देवाचं अ, रुद्राभिषेक असू दे, महाआरती, महापूजा रोज असते. त्याचप्रमाणे दर सोमवारी सुद्धा इथं आरती असते आमच्या सम इथं मंदिरमध्ये. प्रत्येक भक्तांना असं म्हणतो की फक्त आमच्या शिवरात्रीच्या निमित्ताने जिथं यायचं असं काही नाही आहे. दर सोमवारी जरी तुम्ही इथं आला तर तुम्हाला आरती वगैरे मिळते. आणि आमच्या देवाकडे असं एवढं महादेवकडे आम्ही काही इच्छा मागितलो केलो तर ती आमची पूर्ण होते, असं मला सगळ्या नागरिकांना सांगायचं असते की तुम्ही पण इकडे या आणि या देवाचं दर्शन घ्या, आरतीचा लाभ घ्या. प्रत्येक सोमवारी आला तर तुम्हाला आरती मिळेल. आणि तुम्ही दरवर्षी सगळेजणी आपलं हे श्रद्धा भक्तीने येऊन दरवर्षी शिवरात्रीला या, महाप्रसाद घ्या, असं मी प्रत्येक नागरिकांना सांगतो.
किती अ, लोक येते मॅडम महाप्रसादाला?
महाप्रसादला पाच सहा हजार लोक होतात. बारा वाजता आम्ही चालू करतो महाप्रसादला. त्याप्रमाणे जेवढे भक्त येतील त्यांना आम्ही निराश न करता जेवढं होईल आमच्याकडनं तेवढं आम्ही सगळ्या भक्तांना पूर्ण प्रसादाचा लाभ घेऊनच पाठवतो. तर कमीत कमी पाच सहा हजार तरी लोक इथं येऊन महाप्रसादाचा लाभ घेऊन जातात. खरे महादेव मार्केटमधून, महादेव मार्केट, शनिवार कोस, बेळगाव.
हां. तुमचं नाव मॅडम?
माझं नाव स्नेहल चिकोर्डे.
हां, तुमचं नाव?
नम्रता मंगावकर, प्रियांका बांदिवडेकर.
ಇದೇನು ಮಹಾ ಶಿವರಾತ್ರಿ ಕಾರ್ಯಕ್ರಮ ಇದೆ ನಮ್ಮ ಮಹಾದೇವ್ ಆರ್ಕೇಡ್ನಲ್ಲಿ. ನಮ್ಮ ಒಂದು ಕುಟುಂಬಗತೆ ಇದೆ, ಒಂದು ನಮ್ಮ ಮಾರ್ಕೆಟ್ ಅಂದ್ರೆ ಒಂದು ಕುಟುಂಬಗತೆ ಇದೆ. ಇಲ್ಲಿ ಎಲ್ಲರೂ ರೆಸಿಡೆನ್ಸು ಅದಾರು, ಕಮರ್ಷಿಯಲ್ ಕಾಂಪ್ಲೆಕ್ಸು ಇದೆ. ಸೊ ನಾವು ಎಲ್ಲರೂ ಕೂಡಿ ಇದೊಂದು ಮಹಾ ಹಬ್ಬವನ್ನು ನಾವು ಆಚರಿಸ್ತೀವಿ. ಇದರಲ್ಲಿ ನಮ್ದು ಊರು ಸಿಟಿ ಸೆಂಟರ್ದಾಗ ಇರೋ ಕಾರಣ ನಮ್ಮಲ್ಲಿ ತುಂಬ ಜನ ಬರ್ತಾರೆ, ತುಂಬ ಭಕ್ತಾದಿಗಳು ಬರ್ತಾರೆ. ಹಾಗಾಗಿ ನಿನ್ನೆ ಪೂಜಾನು ಭಾಳ ನಾವು ಎಕ್ದಮ್ ಅಚ್ಚುರಿಯಾಗಿ ನಾವು ಇದನ್ನು ಮಾಡಿದ್ದೀವಿ. ಮತ್ತು ಇವತ್ತಿನ ಕಾರ್ಯಕ್ರಮದ ತುಂಬ ಒಂದು ಐದಾರು ಸಾವಿರ ಮಂದಿ ಬಂದು ಆ, ಆಹಾರವನ್ನು ತಗೋತಾರೆ. ನಮ್ಮ ಕಮಿಟಿ ಚೇರ್ಮನ್ ಬಂದ್ಬಿಟ್ಟು ನಮ್ಮ ಗಜೇಶ್ ಅವರು. ಹಾಗಾಗಿ ಇಲ್ಲಿ ಭಾಳ ಜನ ಆ್ಯಕ್ಟಿವ್ ಇಲ್ಲ, ಭಾಳ ಕಮ್ಮಿ ಮಂದಿ ಆ್ಯಕ್ಟಿವ್ ಇದ್ದಾರೆ. ಆದರೂ ಕೂಡ ಅವರೆಲ್ಲರೂ ಕೂಡಿ ಭಾಳ ಒಂದು ಎಲ್ಲ ಒಂದು ನಮ್ಮ ಯಾವುದೇ ಒಂದು ಇದನ್ನ ಬರಲಿ, ತೇವಾರ ಬರಲಿ, ಎಲ್ಲರೂ ಕೂಡಿ ಒಂದು ಒಳ್ಳೆ ರೀತಿ ಅಂದ್ರೆ ನಾವು ಅದನ್ನೆಲ್ಲ ಆಚರಿಸ್ತೀವಿ. ಒಂದು ನೀವು ಅಂದ್ರೆ ರುಚಿಕರವಾಗಿ ಅಂದ್ರೆ ನಿಮ್ಗೆ ಗುರುತಿರ್ಬೇಕು, ಎಲ್ಲೇ ಮಹಾಪ್ರಸಾದ ಇದ್ರೆ ತುಂಬ ರುಚಿಕರವಾಗಿ ಇರ್ತೈತಿ. ಯಾಕಂದ್ರೆ ಒಂದು ದೇವ್ರ ಒಂದು ಆಶೀರ್ವಾದ ನಾವು ಅಂತೀವಿ, ಅದರಲ್ಲಿ ಇರ್ತೈತಿ. ಸೊ ತುಂಬ ನಮ್ಮ ಬಿಲ್ಡಿಂಗಲ್ಲಿ ತುಂಬ ಪ್ರೇಮದಿಂದ ಮತ್ತು ಎಲ್ಲರೂ ಕೂಡಿ ನಾವು ಇದನ್ನೇನು ಮಾಡ್ತೀವಿಲ್ಲ, ಆಚರಿಸ್ತೀವಿ, ಅದ್ರ ತಮ್ಮ ಇನ್ನೂ ಸ್ವಲ್ಪ ಜಾಸ್ತಿ ಅದು ರುಚಿಕರವಾಗಿರ್ತೈತೆ ಅಂತ ಹೇಳಕ್ಕೆ. ಡೆಫಿನೆಟ್ಲಿ ನಮ್ಮ ಕಡೆಯಿಂದ ಏನು ಸಾಧ್ಯ ಆಕೈತಿ ನಾವು ಎಲ್ಲರಿಗೂ ಸಹಾಯ ಮಾಡ್ತೀವಿ. ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ನಮ್ಮ ಕಡೆಯಿಂದ ಏನು ಸಾಧ್ಯ ಆಕೈತಿ ನಾವು ಎಲ್ಲ ಸಹಕಾರ ಮಾಡ್ತೀವಿ.
ತಮ್ಮ ಪರಿಚಯ ಸರ್?
ನಾನು ಡಾಕ್ಟರ್ ಸತೀಶ್ ಶೌಲಿಗರ್. ನಂದು ಬಂದ್ಬಿಟ್ಟು ಹಾಸ್ಪಿಟಲ್ ಇಲ್ಲೇ ಮಹಾದೇವ್ ಆರ್ಕೇಡ್ ಫಸ್ಟ್ ಫ್ಲೋರಲ್ಲಿ ನವಜೀವನ ಹಾಸ್ಪಿಟಲ್ ಅಂತ ಒಂದು ಫಿಫ್ಟಿ ಬೆಡೆಡ್ ಹಾಸ್ಪಿಟಲ್ ಇದೆ.
महादेव मार्केट आहे. तिथं आम्ही सत्तावीस वर्ष झाली आहे. हे सत्तावीस ट्वेंटी सेवन इयर आता आम्ही महाप्रसाद करतोय.
किती लोक येत आहे मॅडम बघताय?
एक पाच हजार.
पाच हजार.
पाच हजार.
मंदिरच्या
विशेष मंदिर म्हणजे आमचं भू स्वयंभू आहे मंदिर.
हां.
न- शंकरची पेंडीत आमचे स्वयंभू आहे. फार प्र- आधीपासून अभिषेक, रुद्राभिषेक हे सगळं आम्ही करतो.
हां. हां.
आदल्या दिवशी, दुसऱ्या दिवशी महाप्रसाद करतो.